ಅಭಿಪ್ರಾಯದಿಂದ ನಾವೆಲ್ಲ ಮೋದಿಯವ್ರನ್ನ ನಾವು ಈ ಸಲ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಇಚ್ಛೆ ಅದ ಅಂದಾಗ ಯಾಕಂತ ನಾವು ಕ್ವಶನ್ ಹಾಕಿದ್ರೆ ದೇಶದ ಬದ್ಧತೆ, ಆರ್ಥಿಕ ಸದೃಢತೆ, ಜೊತೆಗೆ ದೇಶವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿ ಮತ್ತು ಯುಕ್ತಿ ಇದ್ದಂಥ ಮೋದಿ ಒಬ್ಬ ಅಂತಕ್ಕಂಥ ಅಭಿಪ್ರಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಸಂಭಾವಿತ ಸ್ವಾಭಾವಿಕ ವ್ಯಕ್ತಿ ಮತ್ತು ಎಲ್ಲರಿಗೂ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಖಂಡಿತವಾಗಿ ನಮ್ಮ ಕ್ಷೇತ್ರದ ಒಳ್ಳೆಯ ಮತಗಳು ಬರ್ತವೆ, ಹೆಚ್ಚಿನ ಲೀಡನ್ನು ಸಹಿತ ಈ ಕ್ಷೇತ್ರ ಹೋಗಿ ಅದಕ್ಕೆ ಮೋದಿಯವರಿಗೆ ಮತ್ತು vishweshwara hegde kageri ಆಶೀರ್ವಾದ ಮಾಡ್ಬೇಕಂತೇಳಿ ನಮ್ಮೆಲ್ಲ ಮಂಡಳ ವತಿಯಿಂದ ಪಕ್ಷ ವತಿಯಿಂದ ತಮ್ಮೆಲ್ಲ ಕೈ ಮುಗಿದು ವಿನಂತಿಸ್ತೀನಿ.
ವಿಜೇಂದ್ರ ಅವರು ಆಗಮಿಸಿದ್ದಾರೆ ಕ್ಷೇತ್ರಕ್ಕೆ, ಯಾವ ರೀತಿಯ ಸಿದ್ಧತೆ ಆಗಿದೆ ಸರ್?
ಬರ್ತಕ್ಕಂಥ ಲೋಕಸಭಾ ಚುನಾವಣಾ ಪ್ರಚಾರ ನಿಮಿತ್ತವಾಗಿ ಚೆನ್ನಮ್ಮಾಜಿ ನಾಡಿಗೆ ರಾಜ್ಯ ಅಧ್ಯಕ್ಷ ಅಂತ ಬಿ ಆರ್ ವಿಜಯೇಂದ್ರ ಸಾಹೇಬ್ ಇವತ್ತು ಆಗಮನ ಮಾಡ್ತಾ ಇದ್ದಾರೆ. ಐದು ಗಂಟೆಗೆ ಇಲ್ಲಿ ಬಂದಿಂದ ಅವನನ್ನು ಪಕ್ಷದ ಯುವ ಕಾರ್ಯಕರ್ತರು ಒಂದು ಸೈಕಲ್ ಮೋಟರ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿ ಸಭೆಗೆ ಅವನು ಕರ್ಕೊಂಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಮೊದಲು ತಾಯಿ ಚೆನ್ನಮ್ಮಾಜಿ ಒಂದು ಮಾಲಾರ್ಪಣೆ ಮಾಡಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಒಂದು ಸಭೆ ಭಾಳ ಎಲ್ಲ ಈ ಭಾಗದ ಕಿತ್ತೂರು ಭಾಗಿನ ಮಂಡಳದ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕಂತ ಸುರೇಶನ ಮಾಗಳವರು, ಅದ್ರ ಜೊತೆಗೆ ನೂತನ ಪಕ್ಷಕ್ಕೆ ಬಂದಂಥ ಲಕ್ಷ್ಮೀ ಇನಾಮದಾರವರು, ಎಲ್ಲ ಪಕ್ಷದ ಪ್ರಮುಖ ಮುಖಂಡರು, ಕಾರ್ಯಕರ್ತರು, ವಿವಿಧ ಹಂತ ಎಲ್ಲ ಕಾರ್ಯಕರ್ತರು ತಮ್ಮ ಬೂತ್ ಮಟ್ಟದ ಎಲ್ಲರನ್ನ ಕರೆದುಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡಿದೆ. ವಿಜಯೇಂದ್ರ ಭಾಳ ಒಳ್ಳೆಯ ರೀತಿಯಿಂದ ಸ್ವಾಗತವನ್ನು ಮಾಡಬೇಕಂತ ಈ ಒಂದು ಮಂಡಳದ ಇಚ್ಛೆ ಇದೆ. ಅದ್ರ ಜೊತೆಗೆ ಕಳೆದ ಒಂದು ತಿಂಗಳಿಂದ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಾವು ಪ್ರವಾಸವನ್ನು ಮಾಡಿದ್ವಿ. ಮೂರು ಬಾರಿ ಈ ಭಾಗದ ಅಭ್ಯರ್ಥಿ ಅಂತ vishweshwara hegde kageri ಸಹಿತ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದು, ನಿನ್ನೆ ಸಹಿತ ಬಂದಿದ್ದು. ಅವು ಸಹಿತ ಇಡೀ ಕ್ಷೇತ್ರದಲ್ಲಿ ಇಪ್ಪತ್ತು ಮೂವತ್ತು ಗ್ರಾಮ ಪಂಚಾಯತ್ ಹಂತದಲ್ಲಿ ಸಭೆಗಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಐದು ಮಹಾಶಕ್ತಿ ಕೇಂದ್ರದ ಸಭೆಗಳು ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಇನ್ನು ನಾವೆಲ್ಲ ಹಳ್ಳಿಯಲ್ಲಿ ಅಡ್ಡಾಡಿದಾಗ, ಜೊತೆಗೆ ಬೂತ್ ಮಟ್ಟದಲ್ಲಿ ಅಡ್ಡಾಡಿದಾಗ, ಮಹಾಶಕ್ತಿ ಮಕ್ಕ ಕೇಂದ್ರ ಮಟ್ಟದಲ್ಲಿ ಅಡ್ಡಾಡಿದಾಗ ಒಳ್ಳೆಯ ರೆಸ್ಪಾನ್ಸ್ ಇದೆ. ವಿಶೇಷವಾಗಿ ದೇಶದ ಪ್ರಧಾನಮಂತ್ರಿ ಅಂತ ಮೋದಿಯವ್ರನ್ನ ಮೂರನೇ ಬಾರಿಗೆ ಇವತ್ತು ಪ್ರಧಾನಮಂತ್ರಿ ಮಾಡಬೇಕಂತೇಳಿ ಇಡೀ ಭಾಗದ ಜನ, ಕ್ಷೇತ್ರದ ಜನ ಇವತ್ತು ತುದಿಗಾಲಿ ನಿಲ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಾವು ಹೋದಂಥ ಸಂದರ್ಭದಲ್ಲಿ ಇವತ್ತು ಕಾಲೇಜ್ ಹುಡುಗರು ಮತ್ತು ಕಾಲೇಜ್ ಯುವ ನನ್ನ ಸಹೋದರಿ ಜೊತೆಗೆಲ್ಲ ಹಿರಿಯರು ನಾವು ಅವ್ರನ್ನ ಕೇಳಿದಾಗ ನಿಮ್ಮ ಅಭಿಪ್ರಾಯ ಅಂದಾಗ ನಾವೆಲ್ಲ ಮೋದಿಯವ್ರನ್ನ ನಾವು ಈ ಸಲ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಇಚ್ಛೆ ಅದ ಅಂದಾಗ ಯಾಕಂತ ನಾವು ಕ್ವಶನ್ ಹಾಕಿದ್ರೆ ದೇಶದ ಬದ್ಧತೆ, ಆರ್ಥಿಕ ಸದೃಢತೆ, ಜೊತೆಗೆ ದೇಶವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿ ಮತ್ತು ಯುಕ್ತಿ ಇದ್ದಂಥ ಮೋದಿ ಒಬ್ಬ ಅಂತಕ್ಕಂಥ ಅಭಿಪ್ರಾಯನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಈ ಕ್ಷೇತ್ರದಲ್ಲಿ ಭಾಳ ಚೆನ್ನಾಗಿ ಇವತ್ತು ಮಾನ್ಯ vishweshwara hegde kageri ಹೌದು ಮತ್ತು ಲೋಕಸಭಾ ಚುನಾವಣೆ ಮಾನ್ಯ ಮೋದಿಯವರ ಪ್ರಚಾರ ಚೆನ್ನಾಗಾಗಿದೆ. ಮೊನ್ನೆ ಬೆಳಗಾವದಲ್ಲೂ ಸಹಿತ ಮಾನ್ಯ ಮೋದಿಯವರ ಕಾರ್ಯಕ್ರಮ ಭಾಳ ಚೆನ್ನಾಗಾಯಿತು. ಇವತ್ತು ವಿಜಯೇಂದ್ರ ಬಂದ ನಂತರ ಮತ್ತೆ ನಮ್ಗೆ ಹೆಚ್ಚಿನ ಬಲ, ಆಣೆ ಬಲ ಬಂದಂಗೆ ಆಗುತ್ತೆ. ಯಾಕಂದರೆ ಯುವ ನಾಯಕರು, ಮುಂದಿನ ಮುಂದಾಳದ ನಾಯಕರು ಇವತ್ತು ಈ ಭಾಗದಲ್ಲಿ ಒಳ್ಳೆಯ ಅವಾಗ ನಾಲ್ಕು ಮಾತುಗಳನ್ನ ಅವಾಗ ಮೋತಿಯನ್ನು ನೋಡಿ, ಪ್ರೀತಿಯನ್ನು ನೋಡಿ ವಿಶೇಷ ಈ ಭಾಗಕ್ಕೆ ಯಡಿಯೂರಪ್ಪನವರ ಅಭಿಮಾನಿಗಳು ಭಾಳ ಇಲ್ಲಿ ಮೊದಲಿಂದ. ಕಿತ್ತೂರು ಕರ್ನಾಟಕ ಮಾನ್ಯ ಯಡಿಯೂರಪ್ಪನ ಅಭಿಮಾನಿಗಳು ಭಾಳ. ಇವತ್ತು ಬಿ I Vijayendra ಬರ್ತಿದ್ದಾಗ ಅದಕ್ಕೆ ಅವು ಬಂದು ಮತ್ತೆ ನಮ್ಮ ಶಕ್ತಿ ಮತ್ತೆ ವೃದ್ಧಿಸ್ತದ. ನಾವು ಇವತ್ತೇನು ಅಂದಾಜು ಮಾಡಿದ್ರೆ ಅದಕ್ಕಿಂತ ಹೆಚ್ಚಿನ ಮತಗಳು ಬರ್ತಾವೆ ಅಂಥೇಳಿ ಒಂದು ವಿಶ್ವಾಸದ ಭಾಳ ಉತ್ಸಾಹದಲ್ಲಿ ಕಾರ್ಯಕರ್ತರಿದ್ದಾಗ ಅದಕ್ಕೆ ಒಂದೇ ಒಂದು ಎಲ್ಲರನ್ನ ಈ ಮುಖಾಂತರ ವಿನಂತಿ ಮಾಡೋದಂದ್ರೆ ಬರ್ತಕ್ಕಂಥ ಏಳನೇ ತಾರೀಕು ತಾವು ಬೆಳಗಿನ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ತಮ್ಮೆಲ್ಲ ಮತವನ್ನು ಮತದಾನ ಮಾಡ್ತಕ್ಕಂಥ ಪ್ರತಿಯೊಬ್ಬ ಆದ್ಯ ಕರ್ತವ್ಯ ಮತವನ್ನು ಮಾಡಬೇಕು. ದೇಶ ಕಾಯ್ತಕ್ಕಂಥ ಮೋದಿಯವರಿಗೆ ತಾವೆಲ್ಲ ಮತವನ್ನು ಹಾಕಬೇಕು. ಇವತ್ತು ರಾಮನ ಜನ್ಮದಲ್ಲಿ ಇವತ್ತು ರಾಮನ ಪ್ರತಿಷ್ಠಾಪನೆ ಮಾಡಿ ಅಂತ ಅವತ್ತೇ ಪ್ರತಿಜ್ಞೆ ಮಾಡಿಬಿಟ್ಟಿದೆ. ಎಂದು ಪ್ರತಿಷ್ಠಾಪನೆ ಮಾಡಿದ್ವಿ ಒಂದೇ ಮೂರನೇ ಬಾರಿಗೆ ಮೋದಿಯವ್ರನ್ನ ನಾವು ಪ್ರಧಾನಮಂತ್ರಿ ಮಾಡಬೇಕಂತ ಪ್ರತಿಜ್ಞೆ ಮಾಡಿ ಅದಕ್ಕೆಲ್ಲರನ್ನ ಕೈ ಮುಗಿದು ನಾನು vishweshwara hegde kageri ಗುರುತು ಎರಡು ನಂಬರದ ಅದ ಗುರುತು ಕಮಲದ, ಅದಕ್ಕೆ ಮೋದಿಯವರಿಗೆ ಮತ್ತು vishweshwara hegde kageri ಆಶೀರ್ವಾದ ಮಾಡ್ಬೇಕಂತೇಳಿ ನಮ್ಮೆಲ್ಲ ಮಂಡಳ ವತಿಯಿಂದ ಪಕ್ಷ ವತಿಯಿಂದ ತಮ್ಮೆಲ್ಲ ಕೈ ಮುಗಿದು ವಿನಂತಿಸ್ತೀನಿ.
ಸರ್, ಅನಂತಕುಮಾರ್ ಹೆಗಡೆ ಅವರ ಸ್ಥಾನವನ್ನು ವಿಶ್ವೇಶ್ವರ ಹೆಗಡೆ ಅವರು ತುಂಬ್ತಾರ ಅಂತ?
ತಾವೆಲ್ಲ ಅನಂತಕುಮಾರ್ ಹೆಗಡೆ ಅವಾಗ ಒಂದು ಭಾಷಣವನ್ನು ಕೇಳಿರ್ಬೋದು, ಇಂಟರ್ವ್ಯೂವನ್ನು ಕೇಳಿದ್ವಿ. ಅವಾಗೆಲ್ಲ ಹೇಳ್ತಾಯಿದ್ವಿ, ಅನಂತಕುಮಾರ ಇರ್ತಾನೋ ಅಥವಾ ಇರ್ದಿಲ್ಲೋ, ಅವ್ನ ಜವಾಬ್ದಾರಿ ಇರ್ತೈತೋ ಅಥವಾ ಜವಾಬ್ದಾರಿ ಇರ್ದಿಲ್ಲ, ಯಾವತ್ತು ಭಗವದ್ಧ್ವಜ ಆಕಾಶ ಎತ್ತಕ್ಕೆ ಏರ್ಬೇಕಂತಕ್ಕಂಥ ಅವ ಇಚ್ಛೆನ ನಾವು ಭಾಳ ಸಲ ವಿಶೇಷ ಭಾಳ ಸಮೀಪದಿಂದ ನೋಡಿದ್ದೀವಿ.
ಹ್ಞೂ
ಕಳೆದ ಮೂವತ್ತು ವರ್ಷ ಈ ಭಾಗದಲ್ಲಿ ಸಂಸದರಾಗಿ ಕೆಲಸ ಮಾಡಿದ ಅವ್ರದ್ದು ಒಂದೇ ಒಂದು ಇಚ್ಛೆ, ಒಂದು ಭಾರತ ದೇಶದಲ್ಲಿ ಬಿ ಜೆ ಪಿ ಇರಬೇಕು, ಹಿಂದುತ್ವ ಇರಬೇಕು, ಭಾರತ್ ಭಗವದ್ ದೇಶ ಯಾವಾಗಿದ್ದು ಆಕಾಶ ಎತ್ತ ಆಗ್ಬೇಕಂದು ಇಚ್ಛೆ.
ಹ್ಞೂ ಅವ್ರದ್ದೇ ಆದ ಕೆಲವು ವರ್ಚಸ್ಸರು ಇದ್ರಲ್ಲ ಸರ್, ಈಗ ಅವರೆಲ್ಲ ತಮಗೆ ಮಾಡ್ತಿದ್ದಾರಾ ಅಂತ?
ಹ್ಞೂ ಎಲ್ಲವೂ ನಮ್ಮ ಕ್ಷೇತ್ರದಲ್ಲಿ ಒಬ್ಬಗೂ ಸಹಿತ ಅಸಮಾಧಾನ ಇಲ್ಲ. ಅವು ಇದಕ್ಕಿಂತ ಮೊದಲ ನಮ್ಮಲ್ಲಿ ಎರಡು ಮೂರು ಸಭೆ ಮಾಡಿದೆವು.
ಹಾಂ
ನಾವೆಲ್ಲ ಅವನ್ನ ಕ್ಯಾಂಡಿಡೇಟ್ ಅಂತ ನಾನು ಬಿಂಬಿಸಿದ್ದೆ.
ಹಾಂ
ಅವಾಗ ಹೇಳಿದ್ರು, ನಾನು ಕ್ಯಾಂಡಿಡೇಟ್ ಅಲ್ಲ, ನಾನು ಪಕ್ಷದ ಕೆಲಸಕ್ಕೆ ಬಂದಿದ್ದೀನಿ, ಯಾವ ಕ್ಯಾಂಡಿಡೇಟ್ ಕೊಟ್ಟರು ಸಹಿತ ನೀವು ಬಿ ಜೆ ಪಿ ಓಟ್ ಹಾಕಂಥೇಳಿ ಅವ್ರು ಟಿಕೆಟ್ ಅನೌನ್ಸ್ ಆಗೋಕ್ಕಿಂತ ಮೊದಲು ತಮ್ಮ ಭಾಷಣ ನಮ್ಮಲ್ಲಿ ಮೂರು ಸಭೆಗಳು ಮಾಡಿ ಹೋಗಿದ್ದಾರೆ.
ಹ್ಞೂ ಹ್ಞೂ ಈಗ ಕಾಂಗ್ರೆಸ್ದು ಐದು ಉಚಿತ ಯೋಜನೆ ಗ್ಯಾರಂಟಿಗಳು ಅಂತ ಸರ್.
ಸ ಐದು ಉಚಿತ ಗ್ಯಾರಂಟಿಗಳನ್ನು ತಾವು ಲೆಕ್ಕ ಹಾಕ್ಬೋದು. ಇದೊಂದು ಗ್ಯಾರಂಟಿ ಡಿಪ್ಲೊಮಾದಂಥ ಡಿಗ್ರಿ ಹುಡುಗ ಮಕ್ಕಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರೆ ಇಡೀ ಕ್ಷೇತ್ರದಲ್ಲಿ ನಾವು ಪ್ರಶ್ನೆ ಮಾಡಿ ಒಂದು ಕಡೆ ಒಬ್ಬರು ನಮ್ಮಲ್ಲಿ ಸಿಕ್ಕಿದೆ ಅಂತ ಕೇಳ್ತಕ್ಕಂಥಾಗಿಲ್ಲ.
ಹ್ಞೂ
ಅಕ್ಕಿ ಭಾಗ್ಯ ಹತ್ತು ಕೆ ಜಿ ಕೊಡ್ತೀವಿ ಒಂದು, ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಿತ್ತು, ಇವಾಗ ಹತ್ತು ಕೆ ಜಿ ಹದಿನೈದು ಕೆ ಜಿ ಆಗ್ಬೇಕಾಯ್ತು. ಇವತ್ತಿಗೂ ಕೇವಲ ಅದು ನೂರ ಎಪ್ಪತ್ತು ರೂಪಾಯಿ ಒಂದು ಪರ್ ಹೆಡ್ ಕೊಡ್ತಾ ಇದ್ದಾಗ ಒಂದು ತಿಂಗಳು ಬರುತ್ತೆ, ಮತ್ತೊಂದು ತಿಂಗ್ಳು ಗ್ಯಾಪ್ ಆಗುತ್ತೆ. ಈಗ ಐದು ಕೆ ಜಿ ಬರ್ತಾಯಿದ್ದು ಕೇಂದ್ರ ಸರ್ಕಾರದ ಮೋದಿಯವ್ರು ಕೊಡ್ತಕ್ಕಂಥ ಕರೋನದಲ್ಲಿ ಫ್ರೀ ಕೊಡ್ತಕ್ಕಂಥ ಅಕ್ಕಿ ಇವತ್ತು ಎಲ್ಲ ಜನಕ್ಕೆ ಮುಟ್ತಕ್ಕಂಥ ಕೆಲಸ. ಇದು ಎರಡನೇ ಹೌದು ಗ್ಯಾರಂಟಿ. ಮೂರನೇ ಗ್ಯಾರಂಟಿ ಬಸ್ಸಿನ ಗ್ಯಾರಂಟಿ. ಬಸ್ಸಿನ ಗ್ಯಾರಂಟಿ ನಿಮ್ಗೆ ಗೊತ್ತಾಗುತ್ತೆ ನಮ್ಗಿಂತ ಚೆನ್ನಾಗಿ. ಇವತ್ತು ಗ್ಯಾರಂಟಿ ಬಗ್ಗೆ ಮಾತಾಡಿದ್ರೆ ಹೆಣ್ಮಕ್ಳು ಸಹಿತ ಬೇಯ್ತಕ್ಕಂಥ ಸಂದರ್ಭ ಬಂದ.
ಹ್ಞೂ ಹ್ಞೂ
ವಿಶೇಷವಾಗಿ ಭಾಳ ನಮ್ಗೆ ಕೆಟ್ಟ ಅನಿಸಿದ್ದು ಕಾಲೇಜ್ ಹುಡುಗಿಗೆ ಮತ್ತು ಕಾಲೇಜ್ ಹೆಣ್ಮಕ್ಳಿಗೆ. ನಾವೆಲ್ಲ ಮೊದಲು ಕಾಲೇಜ್ ಹೆಣ್ಮಕ್ಳು ಹಾದಿಯನ್ನು ಕಾಯ್ತಾಯಿದ್ದು ತಂದೆ ತಾಯಿ, ಇವತ್ತು ಕಾಲೇಜ್ ಗಂಡು ಮಕ್ಕಳು ಸಹಿತ ಹಾದಿ ಕಾಯ್ತಕ್ಕಂಥ ಸಂದರ್ಭ ಬಂತು. ಎಲ್ಲ ಜನಕ್ಕೆ ಶಕ್ತಿ ಯೋಜನೆ ಕೊಡೋಕೆ ನಮ್ದು ಏನು ಕೊಡಲಿ ಅಷ್ಟೇ, ಬಸ್ಸಿನ ಸವಲತ್ತನ್ನು ಮಾಡೋದು. ಅದು ಬಸ್ಸಿನ ಸವಲತ್ತು ಕಟ್ ಮಾಡಿ ನಾವು ಶಕ್ತಿ ಯೋಜನೆ ಕೊಟ್ಟಿವಿ ಅಂತ ಹೇಳಿದ್ರೆ ಇರ್ತಕ್ಕಂಥ ಕಾಲೇಜ್ ಮಕ್ಕಳಿಗೆ ಗಂಡು ಮಕ್ಕಳಿಗೆ ಏನು ಉತ್ತರ ಕೊಡ್ಬೇಕು? ಇದ್ದಂಥ ಹೆಣ್ಮಕ್ಳು ಸಹಿತ ಇವತ್ತು ಮಾತಾಡ್ತಾ ಇದ್ದೆ, ಇಷ್ಟೆಲ್ಲ ತೊಂದರೆ ತಗೊಂಡು ನಾವು ಬಸ್ನಾಗ ಅಡ್ಡಾಡೋಕ್ಕಿಂತ ನಮ್ಗೆ ಎಷ್ಟು ತೊಂದರೆ ಐತೆ ತಾವೆಲ್ಲ ಮೀಡಿಯಾ ಮುಖಾಂತರ ಕೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಇನ್ನೊಂದು ಕರೆಂಟ್ ಗ್ಯಾರಂಟಿ. ಇವತ್ತು ಕರೆಂಟ್ ಫ್ರೀ ಕೊಡ್ತಾವೆ. ಮೊದಲು ಹೇಳಿದ್ರು ಎಲ್ಲರಿಗೂ ಫ್ರೀ ಕೊಡ್ತೇನೆ ನಾನೊಂದು, ಕಾಕಾ ಸಾಹೇಬ್ ಫ್ರೀ, ಮಹಾದೇವಪ್ಪ ಫ್ರೀ ಅಂತ. ಅದಕ್ಕೊಂದು ಕಟಪ್ ಮಾಡಿದ್ವಿ. ಕಟಪ್ ಮಾಡಿ ಇವತ್ತು ಯಾವ ಕಮರ್ಷಿಯಲ್ ಎಲ್ಲಿ ಕರೆಂಟ್ ಆಗ್ತದೆ ಅಲ್ಲಿ ಜಾಸ್ತಿ ಮಾಡ್ತಾಯಿದೆ. ನಾವು ಮೊದಲೆಲ್ಲ ರೈತರು ಒಂದು ಕನೆಕ್ಷನ್ ತೊಗೋಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ದು ಕನೆಕ್ಷನ್ ಇತ್ತು.
ಹ್ಞೂ ಹ್ಞೂ
ಇವತ್ತು ಅದು ಅಕಂಸ ಇವತ್ತು ಎರಡೂವರೆ ಲಕ್ಷ ರೂಪಾಯಿ ಬೇಕು. ಒಂದು ಇಪ್ಪತ್ತೈದು ಎಚ್ ಪಿ ಒಂದು ಕನೆಕ್ಷನ್ ಎರಡೂವರೆ ಲಕ್ಷ ನಮ್ಗೆ ಖರ್ಚು ಬರುತ್ತೆ. ಅದಕ್ಕೆ ಅದೊಂದು ಕಡೆ ಆ ಒಂದು ಕಡೆ ತೊಗೋತಾಗ ಮತ್ತೊಂದು ಕಡೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಎರಡು ಸಾವಿರ ರೂಪಾಯಿ ಕೊಡ್ತಿದ್ದಾಗ ಅದು ಎರಡು ಸಾವಿರ ರೂಪಾಯಿ ಕೊಡೋದ್ರ ಜೊತೆಗೆ ಜನನ ಮಾತಾಡ್ತಾರೆ, ಇಪ್ಪತ್ತು ರೂಪಾಯಿ ಬಾಂಡು ನಮ್ಮದು ನೂರಾಗಿದೆ, ನೂರು ರೂಪಾಯಿ ಬಾಂಡ್ ಐದುನೂರು ರೂಪಾಯಿ ಆಗಿದೆ, ಐದುನೂರು ಬಾಂಡು ಎರಡೂವರೆ ಸಾವಿರ ರೂಪಾಯಿ ಆಗಿದೆ, ಸ್ಟಾಂಪ್ ಡ್ಯೂಟಿ ಒಂಬತ್ತು ಪರ್ಸೆಂಟ್ ಇದ್ದು ಹದಿಮೂರು ಪರ್ಸೆಂಟ್ ಆಗಿದೆ. ಇವತ್ತು ವ್ಯಾಲ್ಯೂಯೇಷನ್ ನಮ್ಮದು ಲ್ಯಾಂಡಿಗೆ ಮೂರು ಲಕ್ಷ ಇತ್ತು, ಡಬಲ್ ಆಗಿದೆ. ಅಲ್ಲೂ ನಮ್ಮದು ಸ್ಟಾಂಪ್ ಡ್ಯೂಟಿ ಹೆಚ್ಚು ಹೋಗ್ತಾ ಇದೆ. ಒಂದು ಕೋಟಿ ಮಾಡಿಸ್ಬೇಕಾದ್ರೆ ಮೊದಲು ಒಂದು ಸಾವಿರ ರೂಪಾಯಿ ಹೋಗ್ತೈತೆ, ಇವತ್ತು ನಲ್ವತ್ತೆರಡು ರೂಪಾಯಿ ಹೊಂಟಿದೆ.
ಹ್ಞೂ
ಒಂದು ಡ್ರಿಪ್ ಇರಿಗೇಷನ್ ನಮ್ಮ ಮಟ್ಟಿಗೆಲ್ಲಿ ತುಂಬಬೇಕಾದ್ರೆ ನಾವು ಹತ್ತೊಂಬತ್ತು ನೂರ ಇಪ್ಪತ್ತೈದು ರೂಪಾಯಿ ತುಂಬ್ತಿದ್ವಿ, ಇವತ್ತು ನಲ್ವತ್ತೆಂಟು ರೂಪಾಯಿ ಆಗ್ತಾಯಿದೆ. ಮೊದಲು ಮೂರು ವರ್ಷ ಮತ್ತು ಇನ್ವೇಷನ್ ಇತ್ತು, ಈಗ ಏಳು ವರ್ಷ ಇನ್ವೇಷನ್ ಮಾಡಿದೆ.
ಸಿದ್ದರಾಮಯ್ಯ ಹೇಳ್ತಾರೆ ನಮಗೆ ಕೇಂದ್ರ ಸರ್ಕಾರ ಚೊಂಬು ಕೊಡ್ತು ಅಂತಾರೆ ಸರ್, ಇದ್ರ ಬಗ್ಗೆ ಹೇಳಿ.
ಸ ಸಿದ್ದರಾಮಯ್ಯರು ಚೆಂಬು ಕೊಡ್ತಾನೆ, ಅವಾಗೇನು ರಾಜ್ಯಕ್ಕೆ ಎಷ್ಟು ಚೊಂಬನ್ನು ಕೊಟ್ಟಿದ್ದಾರೆ ಅವಾಗ ಹೇಳ್ಬೇಕಲ್ಲ.
ಹ್ಞೂ
ಕಳೆದ ಒಂದು ವರ್ಷದ ಅವು ಚೆಂಬು ಕೊಟ್ಟದ್ದು ಮರ್ತಿದ್ದಾಗ ಯಾವ ಕ್ಷೇತ್ರಕ್ಕೆ ಯಾವುದೇ ಒಬ್ಬ ಎಮ್ ಎಲ್ ಎ ನಮ್ಮನ್ನು ಬಿಡಿ, ನಮ್ಮ ಪಕ್ಕದಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರು, ನಾನು ಶಾಸಕಿದ್ದೆ, ಅವರು ಶಾಸಕಿದ್ದು.
ಹ್ಞೂ ಹ್ಞೂ ಹೌದು.
ಆಗಿನ ಟೈಮ್ನಾಗ ಒಂದು ಬಾಯ್ ಎಲೆಕ್ಷನ್ ಒಂದು ಭಾಷಣ ಮಾಡಿದೆವು.
ಹಾಂ
ಹನ್ನೆರಡು ನೂರ ಕೋಟಿ ಅನುದಾನ ನಾನು ತಂದಿದ್ದೀನಿ, ಮಹೇಶ್ ಕುಮಟಳ್ಳಿ ಏನು ತಂದ ಚಾಲೆಂಜ್ ಹಾಕಿ ತಮಗೆಲ್ಲ ಗೊತ್ತದೆ.
ಹೌದು.
ಇವತ್ತು ಒಂದು ತಿಂಗಳು ದೀಡ್ ತಿಂಗಳ ಅದಕ್ಕೆ ಎಂ ಪಿ ಕ್ಯಾನ್ವಸ್ ಮಾಡಿದಾಗ ಕ್ಷೇತ್ರದಲ್ಲಿ ಅನುದಾನ ತಂದ ಒಂದೇ ಪ್ರಶ್ನೆ ಅದನ್ನು ಕೇಳಿ ಅವ್ರು ಕೇಳಿ ನೋಡಿ, ನಿಮ್ಮ ಕ್ಷೇತ್ರ ಬಾಗೇವಾಡಿ ಗ್ರಾಮ ಕ್ಷೇತ್ರ ಹೊಸ ಅನುದಾನ ಏನು ಬಂದಿದೆ?
ಹಾಂ
ಇವತ್ತು ನಮಗೂ ಕಾಂಗ್ರೆಸ್ ಶಾಸಕ ಭಾಳ ಸಂಪರ್ಕದಾಗಿದ್ದಾವೆ. ಅವ್ರು ಹೇಳ್ತಾರೆ ಸಾಕಾಗಿ ಹೋಗಿದೆ ನಮ್ಗಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಒಂದು ಗ್ಯಾರಂಟಿ ಮೈಬದಲ್ಲಿ ನಮ್ಗೆ ಅನುದಾನ ಬರ್ತಲ್ಲ ಅಂತ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ.
ಹೌದು, ಹೆಗಡೆಯವ್ರದ್ದು ಏನು ಸ್ಟ್ರೆಂತ್?
ಸರ್, vishweshwara Hegde ಬಗ್ಗೆ ಅವು ಇಲ್ಲಿ ಶಿಕ್ಷಣ ಸಚಿವ ಇದ್ದಾಗ ನಮ್ಮಲ್ಲಿ ಬಿ ಯು ಆಫೀಸ್ ಕೊಟ್ಟಿದ್ವಿ, ಹಲವಾರು ಆಗಮೆ ಸ್ಕೂಲ್ಗಳನ್ನು ಕೊಟ್ಟಿದ್ದು with building of the high schools. ಆ ಟೈಮ್ದಾಗೆ ಕಾಲೇಜ್, ಪಿ ಯು ಕಾಲೇಜು, ಆಮೇಲೆ ಡಿಗ್ರಿ ಕಾಲೇಜನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಆಮೇಲೆ ಸ್ಪೀಕರ್ ಆದಾಗ ಸಂಪರ್ಕ ಹೌದು, ಅದು ಮಾಡ್ತಕ್ಕಂಥ ಒಂದು ಹುದ್ದೆ ಗತ್ತು ಎಲ್ಲರಿಗೂ ಗೊತ್ತದ. ಮತ್ತು ಅವು ಭಾಳ ಸಂಭಾವಿತ ಸ್ವಾಭಾವಿಕ ವ್ಯಕ್ತಿ ಮತ್ತು ಎಲ್ಲರಿಗೂ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಖಂಡಿತವಾಗಿ ನಮ್ಮ ಕ್ಷೇತ್ರದ ಒಳ್ಳೆಯ ಮತಗಳು ಬರ್ತವೆ, ಹೆಚ್ಚಿನ ಲೀಡನ್ನು ಸಹಿತ ಈ ಕ್ಷೇತ್ರ ಅವ್ರಿಗೆ ಕೊಟ್ಟೇ ಕೊಡುತ್ತೆ ಅಂತ ನನಗೆ ಎಲ್ಲ ಮತದಾಗ ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡ ಮೇಲೆ ನನಗೆ ವಿಶ್ವಾಸ ಇದೆ.
ಮುಖ್ಯವಾಗಿ ಕಿತ್ತೂರು ವಿಧಾನಸಭಾ ಕ್ಷೇತ್ರ ಎಷ್ಟು ಲೀಡ್ ಬರ್ಬೋದು ಸರ್?
ಸರ್, ಕಳೆದ ಸನ್ನಲ್ಲಿ ಜೆ ಡಿ ಎಸ್ ಇದ್ದಾಗ ಐವತ್ತೈದು ಐದು ನಾಲ್ಕು ಸೀಟ್ ಆಗಿತ್ತು.
ಹಾಂ ಹಾಂ
ಲಾಸ್ಟ್ ಟೈಮ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರಲಿಲ್ಲ.
ಹಾಂ.
ಅದಕ್ಕಿಂತ ಮೊದಲು ಇಪ್ಪತ್ತೈದು ಸಾವಿರ ಕಾಂಗ್ರೆಸ್ ಕ್ಯಾಂಡಿಡೇಟ್ ಜೊತೆಗೆ ಲೀಡಾಗಿತ್ತು. ನಮ್ಮ ಬೈಕ್ ಏನಂದ್ರೆ ನಾವು ಐವತ್ತು ಸಾವಿರ ಮಟ್ಟ ಲೀಡ್ ಆಗ್ಬೋದು ಅಂತ ಇಚ್ಛೆ ಇದೆ. ಅದು ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಆಗಂಗಿಲ್ಲ, ಅಪ್ ಟು ಹೆಚ್ಚಾಗುತ್ತೆ. ಏನು ಮೋದಿಯೋ ಗಾಳಿ ತಮ್ಗೆ ಗೊತ್ತು, ಯಾರನ್ನು ಕೇಳಿದ್ರು ಮೋದಿ ಮೋದಿ ಮೋದಿ, ದೇಶಭಕ್ತನ ಎಲ್ಲದು ಅಭಿಮಾನದ. ಅದು ಹೆಚ್ಚು ಎಷ್ಟು ಲೀಡ್ ಆಗುತ್ತೆ ಅದು ಮೋದಿಯವ್ರಿಗೆ ಮತದಾನ.
ಈಗ ಜೆ ಡಿ ಎಸ್ ಇಂದ ತಮ್ಮ ಮೈತ್ರಿ ಆದಾಗಿಂದ ತಮಗೆ ಅನುಕೂಲನ ಅನಾನುಕೂಲ ಆಯ್ತಾ?
ನಮ್ಮಲ್ಲಿ ಇದ್ದಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಮೊನ್ನೆ ವಿಧಾನಸಭೆ ನಮ್ಮ ಜೊತೆಗೆ ಬಂದಿದ್ದಾಗ, ಇವತ್ತು ಸಹಿತ ಉಳಿದಂಥವು ಸಹಿತ ಬ್ಲಾಕ್ ಅಧ್ಯಕ್ಷ ಆಯಿತು, ಜಿಲ್ಲಾ ಅಧ್ಯಕ್ಷ ಆಯಿತು, ಇಲ್ಲಿದ್ದಂಥ ಕ್ಯಾಂಡಿಡೇಟು ಸಹಿತ ನಮಗೆ ಸಾಥ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಓಕೆ.
ಸ ಏಳನೇ ತಾರೀಕು ಬೆಳಗಿನ ಏಳು ಗಂಟೆಯಿಂದ ಸಾಯಂಕಾಲವರೆಗೆ ಮತದಾನ ಇರುತ್ತೆ. ಎಲ್ಲರನ್ನ ನಾವು ಕೈ ಮುಗಿದು ಕೇಳಿದ್ರೆ ಮತದಾನ ಮಾಡ್ತಕ್ಕಂಥ ಪ್ರತಿಯೊಬ್ಬ ದೇಶದ ಮತದಾರನ ಕರ್ತವ್ಯ ಮತ್ತು ಅವನ ಬದ್ಧತೆ. ಮತದಾನ ನಾನು ಹೇಗೆ ಮಾಡ್ತೇನಕ್ಕಿಂತ ಮೊದಲು ಮತಗಟ್ಟೆಗೆ ಹೋಗಿ ಮತದಾನ ಮಾಡೋದು ಭಾಳ ಇದೊಂದು ಭಾಳ ಮೂಲಭೂತವಾದಂಥ ಹಕ್ಕು, ಕಾನೂನುಬದ್ಧಂಥ ಹಕ್ಕು. ದಯವಿಟ್ಟು ಎಲ್ಲವೂ ಮತದಾನ ಮಾಡಬೇಕು. ಅದರ ಮುಖಾಂತರ ನಾವೇನು ವಿನಂತಿ ಮಾಡೋದಂದ್ರೆ, ನೀವು ಮತದಾನ ಆಗೋಕ್ಕಿಂತ ಮೊದಲು ರಾಮನ ಮಂದಿರ ಕಟ್ಟಿದಂಥ ಮೋದಿಯವ್ರನ್ನ ಸ್ಮರಣೆ ಮಾಡಿಕೊಳ್ಳಿ. ಅಥವಾ ನಮ್ಮ ಕರೋನಾ ಬಂದಂಥ ಸಂದರ್ಭದಲ್ಲಿ ಯಾಕೆ ಎರಡು ವ್ಯಾಕ್ಸಿನ್ ಡೋಸನ್ನು ಕೊಟ್ಟಂಥ ಮೋದಿಯವ್ರನ್ನ ಸ್ವಲ್ಪ ನೆನಪು ಮಾಡ್ಕೊಂಡು ದಯವಿಟ್ಟು ಕಮಲ ಗುರ್ತಿಗೆ ಸೀರಿಯಲ್ ನಂಬರ್ ಎರಡು vishweshwar hegde kageri ಅದಕ್ಕೆ ಮತವನ್ನು ಕೊಡ್ಬೇಕಂತೇಳಿ ಅವನ್ನ ಈ ಮುಖಾಂತರ ತಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊತೀನಿ.